ನಮ್ಮ ಮಗಳು ನಮಗೆ ಬೇಕು, ಸುಳ್ಳು ಹೇಳಿ ಕರ್ಕೊಂಡು ಹೋಗಿ ಮದುವೆನ ಸಹ ಆಗಿದ್ದಾನೆ, ನಮಗೆ ಒಂಚೂರು ಕೂಡ ವಿಷಯ ಗೊತ್ತಿಲ್ಲ ಎನ್ನುವಂತ ಒಂದು ಮಾತನ್ನ ಗಾಯತ್ರಿ ಅವರ ತಾಯಿ ಕಣ್ಣೀರಾಕುತ್ತಾ ಹೇಳ್ತಾರೆ. ಹೌದು, ಬಜರಂಗ ದಳ ಕಾರ್ಯಕರ್ತರು ಕೂಡ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಮತ್ತೆ ಗಾಯತ್ರಿ ಅವರ ತಂದೆ ತಾಯಿ ಕೂಡ ಅಷ್ಟೇನೆ ಕಂಪ್ಲೇಂಟ್ ಅನ್ನ ದೂರನ್ನು ಕೂಡ ದಾಖಲಿಸ್ತಾರೆ. ಯಾಕೆಂದ್ರೆ ಆ, ಮೂಲತಃ Hubballi ಯವರಾದಂತ ಗಾಯತ್ರಿ ಮನೆತನದವರು ಆ, Mukaleppa ನ ವಿರುದ್ಧ ಈ ರೀತಿ ಕಂಪ್ಲೇಂಟ್ ಕೊಡಲು ಬಹುದೊಡ್ಡ ಕಾರಣವೂ ಕೂಡ ಇದೆ. ಸೊ ಆತ ಶೂಟಿಂಗ್ ಅಂತ ಹೇಳಿ ಕರ್ಕೊಂಡೋಗಿ ಈ ರೀತಿ ಮದ್ವೆ ಆಗಿದ್ದಾನೆ. ಅಕ್ಕ ಅಕ್ಕ ಅಂತ ಹೇಳ್ತಿದ್ದವ ಇವತ್ತು ನೋಡಿದ್ರೆ ಆ, ಈ ರೀತಿ ಮದ್ವೆನ ಮಾಡ್ಕೊಂಡಿದ್ದು ಎಷ್ಟರ ಮಟ್ಟಿಗೆ ಸರಿ, ಮೋಸ ಮಾಡಿದ್ದಾನೆ. ಅದ್ರಲ್ಲೂ ನಕಲಿ ದಾಖಲೆಯನ್ನ ಕೊಟ್ಟಿದ್ದಾನೆ ಆತ. ನಕಲಿ ದಾಖಲೆಯನ್ನ ಕೊಟ್ಟು ನನ್ನ ಮಗಳನ್ನ ವಂಚಿಸಿ ಮದುವೆಯಾಗಿದ್ದಾನೆ ಅಂತ ಅವರ ತಂದೆ ತಾಯಿ ಆರೋಪವನ್ನ ಮಾಡುತ್ತಾ ತುಂಬಾನೇ ಕಣ್ಣೀರಾಗ್ತಾ ಇದ್ದಾರೆ. ನಮ್ಮ ಮಗಳನ್ನ ವಾಪಸ್ ಕೊಡಿಸಿ, ನಮ್ಮ ಮಗಳು ನಮಗೆ ಬೇಕು ಅಂತ. ಬಟ್ ಅಲ್ಲಿ ಅಂದ್ರೆ Mukaleppa ಹೆಂಡತಿ ಏನಿದ್ದಾರೆ ಗಾಯತ್ರಿ ಅಂತ, ಅವರು ಬರೋಕ್ಕೆ ತಯಾರಿಲ್ಲ. ಅನೇಕ ವರ್ಷಗಳಿಂದ ಒಟ್ಟಿಗೆ ವಿಡಿಯೋಸ್ ಗಳನ್ನ, ಕಾಮಿಡಿ ವಿಡಿಯೋಸ್ ಗಳನ್ನೆಲ್ಲ ಮಾಡ್ತಿದ್ರು. ಪರಿಚಯವಾದಂತವರು ಲವ್ ಮಾಡಕ್ಕೆ ಶುರು ಮಾಡ್ತಾರೆ. ಆ ಮುಸಲ್ಮಾನ ಆದಂತವರು Mukaleppa ಖ್ವಾಜಾ. ಇವರ ನಿಜವಾದ ಹೆಸರು ಮೊಹಮ್ಮದ್ ಹನೀಫ್ ಅಂತ. ಆದ್ರೆ Mukaleppa ಅಂತಾನೆ ಇವರೆಲ್ಲ ಕಡೆ ಫೇಮಸ್ ಆದಂತವ್ರು. ಗಾಯತ್ರಿ ಅವರನ್ನ ಒಂದು ರಿಜಿಸ್ಟರ್ Marriage, ಅಲ್ಲೂ ಕೂಡ ನಕಲಿ ದಾಖಲೆಯನ್ನ ಕೊಡ್ತಾರೆ. ಸೊ ಅಲ್ಲಿ ಮದುವೆಯಾಗಿರ್ತಾರೆ. ಅದು ಬೆಳಕಿಗೆ ಬಂದು ಈಗ ಸಿಕ್ಕಾಪಟ್ಟೆ ಸೌಂಡ್ ಸುದ್ದಿ ಕೂಡ ಆಗ್ತಾ ಇದೆ.